ನಮಸ್ತೆ, ನಾನಿವತ್ತು ಹಾಲಿನ ಪೌಡರಿಂದ ಮಾಡಿರುವಂಥ ಪೇಡ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನಾನಿಲ್ಲಿ ಅರ್ಧ ಕಪ್ಪು ಹಾಲು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಸಕ್ಕರೆ ಪೌಡರ್, ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಪಿಸ್ತಾ, ಹಾಲಿನ ಪೌಡರ್ ಒಂದು ಕಪ್ನ ತೊಗೊಂಡಿದ್ದೀನಿ, ಇಲ್ಲಿ ತುಪ್ಪ ಕೂಡ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ತುಪ್ಪ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಹಾಲಿನ ಪೌಡರನ್ನ ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಟೀ ಸ್ಪೂನ್ದಷ್ಟು ಹಾಕೊಂಡ್ಬಿಡಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋರಿದ್ರೆ, ನಾನಿಲ್ಲಿ 1 ಕಪ್ ಹಾಲಿನ ಪೌಡರ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ 2 ಕಪ್ ಹಾಲಿನ ಪೌಡರ್ ತೊಗೊಂಡ್ರೆ ಹಾಲನ್ನು ಕೂಡ ನೀವು 1 ಕಪ್ನಷ್ಟು ತೊಗೋಬೇಕಾಗತ್ತೆ, ಸಕ್ಕರೆ ಪೌಡರು 1 ಕಪ್ನಷ್ಟು ತೊಗೋಬೇಕಾಗತ್ತೆ. ಈಗ ನಾನು ಹಾಕೊಂಡ್ಬಿಡ್ತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬೆಚ್ಚಗಾಗಬೇಕು, ತುಂಬಾ ಫ್ರೈ ಮಾಡ್ಕೋಬೇಡಿ. ತುಂಬಾ ಬೇಗ ಆಗಿಬಿಡುತ್ತೆ. ನೀವು ರಕ್ಷಾಬಂಧನಕ್ಕೆ ಪಟಾಪಟ್ ಅಂತ ಒಂದು 15 ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ತುಂಬ ಏನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ, ಹಾಲು ಹಾಕೊಂಡ್ಬಿಡ್ತೀನಿ. ಗಂಟು ಆಗಬಾರ್ದು, ಸ್ವಲ್ಪ ಸ್ವಲ್ಪದಾಗಿ ಹಾಕೋತ ಮಿಕ್ಸ್ ಮಾಡ್ಕೋತ ಹೋಗಿ. ನೋಡಿ, ಇದನ್ನು ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಇದಕ್ಕೆ ಸಕ್ಕರೆ ಪೌಡರ್ ಇರುತ್ತಲ್ಲ, ಅದನ್ನು ಕೂಡ ಹಾಕೊಳ್ಳಿ. ಸಕ್ಕರೆ ಹಾಕೋಬೇಡಿ, ಸಕ್ಕರೆ ಪೌಡರ್ ಹಾಕೊಳ್ಳಿ. ಇಲ್ಲಾಂದ್ರೆ ಬಾಯಲ್ಲಿ ನಿಮಗೆ ಹಾಗೆ ಬಂದ್ಬಿಡುತ್ತೆ, ಕರಗೋದಿಲ್ಲ ನೀಟಾಗಿ, ಸಕ್ಕರೆ ಕರಗೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮೇ ಇಟ್ಕೊಳ್ಳಿ. ಇದು ಪೂರ್ತಿ ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿ ತನಕ ನೀವು ಮಾಡ್ಕೋತಾ ಹೋಗಬೇಕು. ಸಕ್ಕರೆ ಹಾಕಿರ್ತೀವಲ್ಲ, ಮತ್ತೆ ಅದು ಈ ರೀತಿ ಲಿಕ್ವಿಡ್ ಲಿಕ್ವಿಡ್ ಆಗುತ್ತೆ, ಆಮೇಲೆ ಅದು ಗಟ್ಟಿನೇ ಆಗುತ್ತೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೀವು ಚೆನ್ನಾಗಿ. ಇದು ಗಟ್ಟಿ ಆಗ್ತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡ್ಬಿಡ್ತೀನಿ. ರುಚಿಗೆ ಅಂತ ಹಾಕ್ತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ನೀವು ಬೇಕಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನಡೆಯುತ್ತೆ. ಇನ್ನೂ ಗಟ್ಟಿ ಆಗುತ್ತೆ ಇದು. ನೋಡಿ, ಈಗ ನಾನು ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದು ಚೆನ್ನಾಗಿ ಬಂದಿದೆ ಇದು. ಈಗ ಇದನ್ನ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ. ಈ ರೀತಿ ತೆಗೆದು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಿ ಮಾಡ್ಕೋಬಹುದು ನಾವು. ಈಗ ಬಿಸಿ ಇದೆ, ಸ್ವಲ್ಪ ಒಂದು 10 ನಿಮಿಷ ಬಿಡ್ತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ನೋಡಿ, ಇದು ಈಗ ತಣ್ಣಗಾಗಿದೆಯಲ್ಲ, ಈಗ ಇದನ್ನು ಪೇಡ ಮಾಡ್ಕೊಳ್ಳೋಣ. ಸ್ವಲ್ಪ ನಾನು ಕೈಗೆ ತುಪ್ಪ ಹಚ್ಕೊಂಡ್ಬಿಡ್ತೀನಿ. ತಕ್ಕೊಂಬಿಡಿ ನೀವು.
ನೋಡಿ, ಈ ರೀತಿ ನಾನು ಮಾಡ್ಕೋತೀನಿ. ಈಗ ಚಿಕ್ಕ ಚಿಕ್ಕದಾಗಿ ನಾವು ಪೇಡ ಮಾಡ್ಕೋತೀವಲ್ಲ, ಅದೇ ರೀತಿ ನೀವು ಲಡ್ಡು ಮಾಡ್ಕೊಳ್ಳೋಣ. ನೋಡಿ, ತಣ್ಣಗಾದ ತಕ್ಷಣ ಇನ್ನೂ ಗಟ್ಟಿಯಾಗಿಬಿಡುತ್ತೆ ಇದು. ಸ್ವಲ್ಪ ಬೆಚ್ಚಗಿದೆ, ಸೈಜಲ್ಲಿ ಬೇಕಾಗುತ್ತೋ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ಒಂದೇ ಸೈಜಲ್ಲಿ ಮಾಡ್ಕೊಳ್ಳಿ, ಎಲ್ಲನೂ ಚೆನ್ನಾಗಿ ಅನಿಸುತ್ತೆ. ಎಲ್ಲನೂ ಇದೇ ರೀತಿನ ಮಾಡ್ಕೊಂಬಿಡಿ ಪೇಡನ.
ನೋಡಿ, ಈಗ ಹಾಲಿನ ಪೌಡರಿಂದ ಮಾಡಿರುವಂತಹ ಪೇಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.